ಸಾವಿರಾರು ಎಕರೆ ನನ್ನ ಹೆಸರಿನಲ್ಲಿದೆ, ಕನಿಷ್ಠ 1 ಎಕರೆಯಷ್ಟಾದರೂ ಗೋರಿಯನ್ನು ನನಗೆ ತೋಡಬೇಕು ಅಂತ ಹೇಳಿದ ಇತಿಹಾಸ ಮಾನವ ಚರಿತ್ರೆಯಲ್ಲಿ ಈ ತನಕ ಯಾರು ಕಂಡಿಲ್ಲ. ಆದ್ದರಿಂದ ಈ ವಾಸ್ತವವನ್ನರಿತು ನೀವು ಮನುಷ್ಯರಾಗಿ ಬದುಕಬೇಕು ಎನ್ನುವಂತಹ ಆ ಮಾನವೀಯ ಆರಂಭದ ಸಂದೇಶ, ಅದರ ಪ್ರಥಮ ಸಂದೇಶ ಮತ್ತು ಕೊನೆಯ ಸಂದೇಶ. ಯಾ ಅಯ್ಯುಹನ್ನಾಸು ಉಬುದು ರಬ್ಬಕುಮುಲ್ಲದೀ ಖಲಕಕುಂ ವಲ್ಲದೀನ ಮಿನ್ ಕಬ್ಲಿಕುಂ ಲಅಲ್ಲಕುಂ ತತ್ತಕೂನ್. ಹೇ ಮನುಷ್ಯರೇ, ನಿಮ್ಮನ್ನೂ ನಿಮ್ಮ ಪೂರ್ವಿಕರನ್ನು ಸೃಷ್ಟಿಸಿದ ಆ ನಿಮ್ಮ ಏಕೈಕ ಒಡೆಯನಿಗೆ ನೀವು ಶರಣಾಗಿ. ಆತನೊಬ್ಬನು ಮಾತ್ರ ಆರಾಧನೆಗೆ ಅರ್ಹನು. ಅವನು ಎಲ್ಲೆಡೆ ಇದ್ದಾನೆ. ಅವನನ್ನು ಕಣ್ತಪ್ಪಿಸಿ ಅದೇ ಆ ದೇವಭಯ ಮೂಡಿಸುವಂತಹ ಕೆಲಸ ಈ ಉಪವಾಸದಲ್ಲಿ ಮಾಡುವುದು. ನನಗೆ ದೇವಭಯ, ಒಬ್ಬನಿದ್ದಾನೆ, ನನ್ನನ್ನು ನೋಡುತ್ತಿದ್ದಾನೆ ಅಂತ ಹೇಳಿದಾಗ, ನಿನ್ನೆ ಜಿಲ್ಲಾ ಕಾರಾಗೃಹದಲ್ಲಿದ್ದಂತಹ ಆ ಕೈದಿಗಳೆಲ್ಲ ಶಿಕ್ಷೆ ಪ್ರಕಟವಾಗಿ ಅನುಭವಿಸುತ್ತಿರುವಂತಹ ಕೈದಿಗಳಲ್ಲ, ವಿಚಾರಣಾಧೀನ ಕೈದಿಗಳು. ವಿಚಾರಣೆಯ ನಂತರ ಅವರು ಹೊರ ಹೋಗ್ಬೋದು. ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ, ಈ ವಿಚಾರಣೆ ಮತ್ತು ಇಲ್ಲಿಂದ ಬಿಡುಗಡೆ ಆಗಲಿಕ್ಕೆ ಇಲ್ಲಿ ನಿಮ್ಮ ಪರವಾಗಿ ವಕಾಲತ್ತು ಮಾಡಲಿಕ್ಕೆ ವಕೀಲರು ಬರ್ತಾರೆ, ಬೇಲು ಸಿಗ್ತದೆ, ಎಲ್ಲವೂ ಸಾಧ್ಯ ಇದೆ. ಆದರೆ ನಾಳೆ ದೇವನ ನ್ಯಾಯಾಲಯದಲ್ಲಿ ನಾನು ಮತ್ತು ನೀವು ಎಲ್ಲರೂ ನಿಲ್ಲಬೇಕು ವಿಚಾರಣೆಗೆ. ಅಲ್ಲಿ ಯಾವ ಬೇಲು ನಡೆಯುವುದಿಲ್ಲ. ವತ್ತಕೂ ಯೌಮಲ್ಲಾ ತಜ್ಜಿ ನಫ್ಸುನ್ ಅನ್ ನಫ್ಸಿನ್ ಶೈಅನ್ ವಲಾ ಯುಕ್ಬಲು ಮಿನ್ಹಾ ಅದ್ಲುನ್ ವಲಾ ಹುಮ್ ಯುನ್ಸರೂನ್. ಅಂದು ನಿಮ್ಮ ರಕ್ಷಣೆಗೆ ನೀವು ಯಾರನ್ನೂ ಕಾಣಲಾರಿರಿ. ನಿಮ್ಮನ್ನು ಉಳಿಸಲಿಕ್ಕಾಗಿ, ನಿಮ್ಮನ್ನು ಆ ವಿಚಾರಣೆಯಿಂದ ಬಿಡುಗಡೆಗೊಳಿಸಲಿಕ್ಕಾಗಿ ನೀವು ಯಾವ ವಕೀಲರನ್ನು ಅಲ್ಲಿ ಕಾಣಲಿಕ್ಕೆ ಮತ್ತು ನಿಮ್ಮ ಪರವಾಗಿ ಶಿಫಾರಸನ್ನು ಮಾಡುವಂತಹ ಯಾವುದೇ ವ್ಯವಸ್ಥೆ ಅಲ್ಲಿರುವುದಿಲ್ಲ ಎನ್ನುವಂತಹದ್ದು. ಆ ನಿಟ್ಟಿನಲ್ಲಿ ಆ ದೇವನೊಬ್ಬನಿದ್ದಾನೆ, ನಾನು ಅವನ ಮುಂದೆ ಉತ್ತರದಾಯಿಯಾಗಿದ್ದೇನೆ ಎನ್ನುವಂತಹ ಪ್ರಜ್ಞೆ ಅದು ನೀಡುತ್ತದೆ. ಆನಂತರ ಎರಡನೆಯ ಸಂದೇಶ ಮಾನವ ಸಮಾನತೆ. ಮನುಷ್ಯರೆಲ್ಲರೂ ಸಮಾನರು. ಇವತ್ತಿನ ಈ ತಂತ್ರಜ್ಞಾನದಲ್ಲೂ ಕೂಡ ಮಾನವ ಅಸಮಾನತೆ ತಾಂಡವವಾಡುತ್ತಿದೆ. ಇವತ್ತಿಗೂ ಅಮೆರಿಕಾದ ಬಿಳಿಯರು ಕಪ್ಪು ಅಮೆರಿಕನ್ನರನ್ನು ಮನುಷ್ಯರು ಅಂತ ತಿಳಿಯಲಿಕ್ಕೆ ಸಾಧ್ಯವಾಗುತ್ತಿಲ್ಲ ಅವರಿಗೆ. ನೋಡಿ, ಎಷ್ಟು ಸತ್ಯವಾದಂತಹ ಒಂದು ಸರಳತೆ. ಈ ಮನುಷ್ಯ ಶರೀರದ ಮೇಲೆ ಚರ್ಮ.
ಪ್ರಾಯೋಜಕನೆ ಮಾಡಿದ ಎಲ್ಲ ಸಹೋದರರಿಗೂ ನನ್ನ ಮುಸ್ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈವರೆಗೂ ಮಾತಾಡಿದಂತಹ ಗುರುಗಳು ಕನಕಲ್ ಗುರುಗಳು ಭಾಳ ಚೆನ್ನಾಗಿ ಹೇಳಿದರು. ಮನುಷ್ಯನಿಗೆ ಒಂದು ಮಾನಸಿಕ ಒತ್ತಡ ಮತ್ತು ಪರ್ಸನಲ್ ಪ್ರಾಬ್ಲಮ್ ಮತ್ತು ಸಕ್ಸಸ್ ಆಗಲಿಲ್ಲ, ವಿದ್ಯಾರ್ಥಿಗಳು ಸಕ್ಸಸ್ ಆಗಲಿಲ್ಲ ಅಂದ್ರೆ, ಇವತ್ತು ಬೆಳಗಿನಲ್ಲಿ ನೋಡಿದ್ರಿ ಒಂದು ಸುಸೈಡ್ ಡಿಗ್ರಿ ಸ್ಟೂಡೆಂಟ್ ಮಾನಸಿಕ ವಿದ್ಯಾರ್ಥಿಗಳು ಈ ಸ್ಥಿತಿಗೆ ಹೊಂಟಿದಾರಂದ್ರೆ ಅದ್ರ ಬಗ್ಗೆ ಮುಂದಿನ ಪೀಳಿಗೆ ಮತ್ತು ಯಾವ ರೀತಿ ಇರಬೇಕಂತೇಳಿ ಅದರ ಶಾರ್ಟ್ಕಟ್ ಸಂದೇಶ ಅಂದ್ರೆ ಒಂದು ಕನ್ನಡದ, ನಾನು ಕನ್ನಡದ ಕುರಾನನ್ನು ಪೂರ್ಣಗೊಳಿಸಿದ್ದೆ ಹೋದ ವರ್ಷ. ಅದರಲ್ಲಿ ಒಂದಿಷ್ಟು ಅದ್ಭುತ ಅಂದ್ರೆ ಎಲ್ಲ ಧರ್ಮದಲ್ಲಿ ಹೇಳಿದಂತನ ಹೇಳಿದ ಅದಾವ. ಅದ್ರೊಳಗೆ 114 ಅಧ್ಯಾಯಗಳದ. ಅದ್ರೊಳಗೆ ಫಸ್ಟ್ನೇ ಅಧ್ಯಾಯ ಅಲ್ ಫಾತಿಹಾ ಒಂದನೇ ಅಧ್ಯಾಯದೊಳಗೆ ಹೇಳ್ಬಿಟ್ಟ, ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಅಂತೇಳಿ. ಅಲ್ಲ ಅಂದ್ರೆ ಅದು ಅರಬಿಕ್ ವರ್ಡ್ ಅಷ್ಟೇ. ಅದನ್ನು ಸಂಸ್ಕೃತದಾಗ ಟ್ರಾನ್ಸ್ಲೇಷನ್ ಮಾಡಿದ್ರೆ ಸರ್ವೇಶ್ವರ, ಈ ಭೂಮಿ ಆಕಾಶಗಳ ಭೂಮಿ ಮತ್ತು ಆಕಾಶಗಳ ಸೃಷ್ಟಿಸಿದ ದೇವನು ಅಂತ ಅಷ್ಟೇ ಅರ್ಥದ. ಅಂತ ಪರಿಶೀಲಿಸಿದಾಗ ನಿಮ್ಮನ್ನು ಅದು 75ನೇ ಅಧ್ಯಾಯ ಅಲ್ಕಿಯಂ ಅಂತ ಬರುತ್ತೆ. ಅದ್ರೊಳಗೆ ಅದ್ಭುತ ಭಾಳ ಶಾರ್ಟ್ ಐತದ. ನಿಮ್ಮನ್ನು ಈ ಮಣ್ಣಿನ ವಾಸನೆಯಿಂದ ತಾಯಿಯ ಗರ್ಭದೊಳಗೆ ಒಂದು ತುಚ್ಛ ವೀರ್ಯದಿಂದ ಸೃಷ್ಟಿಸಿದ್ದೇನೆ ಅಂತ ಆ ದೇವನು ಹೇಳ್ಕೊತಾನೆ. ಯಾರು ಹೇಳಿದ್ದಲ್ಲ ಅದು, ಆ ದೇವನು ಆ ಪ್ರವಾದಿಗಳ ಮುಖಾಂತರ ಈ ಜಗತ್ತಿಗೆ ಮನುಷ್ಯನಿಗೆ ಏನೋ ಅವನ ಅನುಕೂಲಕ್ಕಾಗಿ, ಅಂದ್ರೆ ಎಲ್ಲಿಂದ ಬಂದಿದ್ದೀನಿ ನಾನು ಅದು ಹೇಳ್ತದೆ. ಮೊದಲು ನಿನ್ನ ತಾಯಿಯ ಗರ್ಭ, ಎರಡನೇದು ಇದು, ಮುಂದೆ ನಿನಗೆ ಸತ್ತ ಮೇಲೆ ಒಂದು ಪರಿಶೀಲಿಸಲಾಗುತ್ತೆ. ಈ ಎಲ್ಲ ಧರ್ಮದಲ್ಲಿ ಹೇಳಿದ್ರು. ರಾಮಾಯಣದಲ್ಲೂ ಕೂಡ ಬಾಲಕಾಂಡದೊಳಗೆ ಒಂದು ವಚನ ಬರುತ್ತೆ, ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಅದು ಲಾಸ್ಟಿಗೆ ಏನಾಗುತ್ತಂದ್ರೆ ಅದು ಸತ್ಯದೈವ ಮಾನ್ವಿಕಂ. ಅದು ಕೂಡ ಸತ್ಯದೈವ ಅಂದ್ರೆ ಒಬ್ಬ ದೇವನಿದ್ದಾನೆ, ಅವನಿಗೆ ತಲೆಬಾಗು ಅಂತಾನೆ ಬರ್ತದೆ. ಇಷ್ಟೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಇದೆಲ್ಲ ನಾವು ಯಾವ ರೀತಿಯಲ್ಲಿ ಸೌಹಾರ್ದತೆ ಸಾಮರಸ್ಯವನ್ನು ಬೆಳೆಸ್ಕೊಳ್ತಾ ಇದ್ದೇವೆ, ಪರಸ್ಪರರನ್ನು ಇನ್ನಷ್ಟು ಅರಿಲಿಕ್ಕೋಸ್ಕರ ಪರಸ್ಪರರ ಧಾರ್ಮಿಕ ನಂಬಿಕೆಗಳನ್ನು, ಪರಸ್ಪರ ಆಚಾರ ವಿಚಾರಗಳನ್ನು ನಾವು ಪರಸ್ಪರ ಅರಿತಾಗ ಮಾತ್ರ ಒಂದು ಸಾಮರಸ್ಯದ ಸೌಹಾರ್ದದ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವು ಯಶಸ್ವಿ ಆಗಲಿ ಮತ್ತು ನೀವು ಬಂದಂತಹ ಎಲ್ಲರೂ ಕೂಡ ನಾವು ಮತ್ತೊಮ್ಮೆ ನಿಮಗೆ ಸ್ವಾಗತ ಬಯಸುತ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಗೆ ವಿರಾಮ ನೀಡ್ತೇನೆ. ಸರ್ವಸ್ತುತಿ ಸ್ತೋತ್ರಗಳು ನಮ್ಮೆಲ್ಲರೂ ಸೃಷ್ಟಿಸಿದಂತಹ ಆ ಏಕೈಕ ಪ್ರಭುವಿಗೆ ಮೀಸಲು. ಧನ್ಯವಾದಗಳು.
ಮಾಡಿರ್ತಕ್ಕಂಥ ಒಬ್ಬ ಹೇಳಿರ್ತಕ್ಕಂಥ ಮಾತನ್ನು ಹೇಳ್ತಾ, ಜಮಾತೆ ಇಸ್ಲಾಂ ಹಿಂದ್ ಆಯೋಜಿಸಿರ್ತಕ್ಕಂಥ ಸೌಹಾರ್ದ ಇಫ್ತಿಯಾರ್ ಕೂಟದ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ತಮ್ಮ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನಗೆ ಇವತ್ತು ಇದು ಒಂದು ಮೊದಲೇ ಕಾರ್ಯಕ್ರಮ, ಇನ್ನೊಂದು ಕಾರ್ಯಕ್ರಮ, ಇನ್ನೊಂದು ಕಾರ್ಯಕ್ರಮ, ಮೂರು ಕಾರ್ಯಕ್ರಮ ಅದಾವೆ. ಆದರೆ ಶಿಷ್ಯ ಮೊಹಮ್ಮದ್ ಪೀರ್ ಲಟಗೇರಿ ಏನು ಹೇಳಿದ್ರು ಅಂದರೆ, ಸರ್ ನಮ್ದು 6:30 ಮುಗಿದದೆ, ನೀವು ಎಲ್ಲರೇ ಹೋಗ್ರಿ ಅಂತ. ಅಂದರೆ ಅದಕ್ಕೆ ನಾನು ತಪ್ಪಿಸ್ಕೊಳ್ಳಾರ್ದ ಬಂದೀನಿ. ಇಲ್ಲೇ ಈ ಸೌಹಾರ್ದತೆಯೇ ಇದೆ ನಮ್ಮಲ್ಲಿ. ನಾವು ಬೆಳೆದಿದ್ದು ಗ್ರಾಮೀಣ ಪ್ರದೇಶದಲ್ಲಿ. ಅಲ್ಲೆಲ್ಲವೂ ನಾವು ಸಣ್ಣವರಿರುವಾಗ ಹೇಗೆ ಬೆಳೆದೀವಿ ಅಂದರೆ, ನಮ್ಮ ತಾಯಿ ನಮ್ಮ ತಂದೆ ಎಲ್ಲರ ಜೊತೆಗೆ ಅಕ್ಕ ಅಣ್ಣ ಕಾಕ ತಮ್ಮ ಹಿಂಗೆ ಬೆಳೆದೀವಿ ನಾವು. ನನಗೆ ಕಳೆದ ರಾಷ್ಟ್ರ ಪ್ರಶಸ್ತಿ ಬಂದಾಗ ನಮ್ಮ ತಾಯಿ ತವ್ರ ಮನ್ಯಾಗ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೆ ಎಡಹಳ್ಳಿಯಲ್ಲಿ. ಅಲ್ಲಿ ಹೋದಾಗ ವಾಸನ್ ದೇಸಾಯಿ ಕರೆಸಿದ್ರು. ವೇದಿಕೆ ಮೇಲೆ ಕುಂತಾಗ ಬಡೆ ಸಬರ್ ಎದುರಿಗೆ ಕುಂತಿದ್ರು. ವಾಸನ್ ದೇಸಾಯಿ ಅಂತ, ಬಡೆ ಸಬರ್ ಇವು ಯಾರು ಗೊತ್ತೈತಿ ನಾನು ಅವರು, ನಾವು ಊರು ಬಿಟ್ಟು ಅಷ್ಟು 50 ವರ್ಷ ಆಯ್ತು ನಾನು ಇಲ್ಲಿ ಬಂದು. ಅವ್ರು ಕೇಳಿದ್ರು ಯಾರು ಅಂದ್ರೆ, ಸಂಗವಕ್ಕನ ಮಗ ನೋಡ ಅಂದ್ರೆ, ಏ ಇವನು ಹಳೆಯ ಗೊತ್ತೇ ಆಗ್ತಿಲ್ವ ಅಂದರೆ, ನಾವು ಬೆಳೆದಿದ್ದೇ ಹಂಗೆ ಬೆಳೆದಿದ್ದೀವಿ, ಈಗೂ ಕೂಡ ಹಾಗೆ ಸೌಹಾರ್ದತೆ ಐತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಾಟ್ಸಪ್ ಯೂನಿವರ್ಸಿಟಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತಕ್ಷಣ ಏನು ಓದ್ತಾರೋ ಏನಿಲ್ಲೋ, ವಾಟ್ಸಪ್ ಯೂನಿವರ್ಸಿಟಿ ಅಂದರೆ ಆ ವಾಟ್ಸಪ್ನಾಗ ಬಂದದ್ದು ಎಲ್ಲವೂ ಖರೇನ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಏನೂ ಇಲ್ಲ ಅದರಲ್ಲಿ. ಅದನ್ನು ಬಿಟ್ಟು ನಾವು ಅಧ್ಯಯನ ಈಗ ಒಂದು ತಿಂಗಳು ಪವಿತ್ರ ರಂಜಾನ್ ತಿಂಗಳಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಂದರೆ ಎಲ್ಲರೂ ಒಳಿತಿಗಾಗಿ ಮಾಡ್ತಕ್ಕಂಥ ಈ ಪ್ರಾರ್ಥನೆ ಈ ಸಂದರ್ಭದಲ್ಲಿ ನಾವು ನಿಜವಾದ ಪಠ್ಯಗಳನ್ನು ಓದಬೇಕು. ಈ ವಾಟ್ಸಪ್ನಾಗ ಬರ್ತಕ್ಕಂಥ ಹರಿದಾಡ್ತಕ್ಕಂಥದ್ದು ತಕ್ಷಣ ಪ್ರತಿಕ್ರಿಯೆ ಬರ್ತದೆ. ಅದನ್ನೆಲ್ಲವನ್ನು ನಾವು ಗಮನಕ್ಕೆ ತೆಗೆದುಕೊಳ್ಳಾರ್ದೆ ಏನು ಮಾಡಬೇಕು ಅಂತಂದರೆ, ಈಗ ಇರ್ತಕ್ಕಂಥ ಈ ಸೌಹಾರ್ದ ಕೂಟ ಬಹಳಷ್ಟು ಕಡೆ ಭಾಗವಹಿಸಿದ್ದೀನಿ ನಾನು, ಬಹಳ ವರ್ಷಗಳಿಂದ ಭಾಗವಹಿಸ್ತಾ ಬಂದೀನಿ. ಆದರೆ ಇವತ್ತು ವಿಶೇಷವಾಗಿ ಒಂದು ಶಿಸ್ತಿನಿಂದ ಕೂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದರಲ್ಲಿ ಲಾಲ್ ಹುಸೇನ್ ಕಂದಗಲ್ ಸರ್ ಮಾತಾಡುವಂಥದ್ದು ಏನೂ ಇರಲ್ಲ. ಆದರೆ ನನ್ನ ಅನಿಸಿಕೆ, ನಾವು ಬೆಳೆದಿದ್ದೇ ಹಾಗೆ ಈಗೂ ಹಾಗೇ ಇದ್ದೀವಿ. ಆದರೆ ಇತ್ತೀಚಿನ ಈ ಸಾಮಾಜಿಕ ಜಾಲತಾಣಗಳು ನಮ್ಮ ಸೌಹಾರ್ದತೆಯನ್ನು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತವೆ. ಅದೇ ಥರ ಬಹಳಷ್ಟು ಲಾಲ್ ಹುಸೇನ್ ಕಂದಗಲ್ ಸರ್ ಹೇಳಿದ ಹಾಗೆ ನಮಗೆ ಉಪವಾಸದಿಂದನೇ ಸ್ವಾತಂತ್ರ್ಯ ಸಿಕ್ಕಿದ್ದು. ಕಾರಣ ಏನು ಅಂದರೆ, ಗಾಂಧೀಜಿಯವರಿಗೆ ಇಡೀ ಜಗತ್ತನ್ನೇ ಹೆದರ್ತಿತ್ತು. ಯಾಕಂದರೆ ಅವ್ರು ಏನಂತಿದ್ರು ಅಂದರೆ, ಏ ಮರ ಏನಂದರೆ ಉಪವಾಸ ಕುಂದಿರ್ತಾನೆ ಅವನು, ಮೊದಲ ಅಂತಾರೆ, ದೇಹ ತೆಳಗಿದ್ದು ತೆಳಗ್ನ ಉಪವಾಸ ಕುಂದ್ರು. ಬಾಬಾ ಸಾಹೇಬರು ಕೂಡ ಹಿಂದೂ ಕೋಡ್ ಬಿಲ್ ಸಲುವಾಗಿ ಅಥವಾ ಇದನ್ನು ಕೊಡೋ ಅಂಥ ಸಂದರ್ಭದಲ್ಲಿ, ದ್ವಿಮತದಾನ ಪದ್ಧತಿ ಸಂದರ್ಭದಲ್ಲಿ ಉಪವಾಸ ಕುಂತ್ಬಿಡ್ತಾರೆ ಅವ್ರು. ಕೊನೆಗೆ ಏನಂತಾರಂದ್ರೆ, ಇವು ಉಪವಾಸ ಕುಂತದ್ದು ಬಿಡಂಗೇ ಇಲ್ಲಿವ, ನಾನೇ ಸೋತ್ ಬಿಡ್ತೀನಿ ಅಂತ ತಿಳ್ಕೊಂಡು ಬಾಬಾ ಸಾಹೇಬರು ಕೂಡ ಅವ್ರು ಇದಕ್ಕೆ ಒಪ್ಕೊಂಡ್ಬಿಡ್ತಾರೆ, ದ್ವೀಪ ಮತದಾನ ಪದ್ಧತಿ ಕೂಡ. ಅಂದರೆ ಉಪವಾಸದಿಂದ ನಾವು ಏನೆಲ್ಲ ಸಾಧಿಸಕ್ಕೆ ಸಾಧ್ಯತೆ ಇಲ್ಲ, ಮಾತಿನಿಂದ ಅಲ್ಲ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮೊದಲು ವಂದಿಸಿ ಎರಡು ಮಾತು ಮುಗಿಸ್ತೇನೆ.